ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಚಕ್ಲಿನ ಮಾಡೋ ವಿಧಾನ ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ಏನಾದರೂ ತಪ್ಪಿದರೆ ಸೊ ಪ್ಲೀಸ್ ಕಾಮೆಂಟ್ ಮಾಡಿ ಹೇಳಿ. ಇದು ಕೂಡ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸ್ನ್ಯಾಕ್ಸ್ ಕೂಡ ಆಗುತ್ತೆ ಮಕ್ಕಳಿಗೆ. ಹೊಸದಾಗಿ ಚಾನಲ್ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಈ ಥರ ಸ್ನ್ಯಾಕ್ಸು ಮನೇಲಿ ಮಾಡಿಟ್ರೆ ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ ಕೊಡ್ಬೋದು. ಅವ್ರಿಗೆ ಸ್ಕೂಲಲ್ಲಿಂದ ಬಂದ ತಕ್ಷಣ ಏನಾದರೂ ಕೇಳಿದರೆ ನಾವು ಈ ಥರದ್ದು ಏನಾದರೂ ಕೊಟ್ಬಿಟ್ರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಹೊರಗಡೆಯಿಂದ ಡೈಲಿ ಕೊಡೋಕ್ಕಾಗಲ್ಲ. ನೀವು ಯಾವ ಥರ ಸ್ನ್ಯಾಕ್ಸ್ ರೆಡಿ ಮಾಡ್ತೀರಾ ಕಮೆಂಟಲ್ಲಿ ಹೇಳಿ. ಬನ್ನಿ ಫ್ರೆಂಡ್ಸ್, ಇದಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ ನೋಡೋಣ. ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ, ಆಮೇಲೆ ಅಕ್ಕಿ ಹಿಟ್ಟು, ಇದು ತಿನ್ನೋ ಎಳ್ಳು ಅಂತ ವೈಟ್ ಬರುತ್ತಲ್ಲ ಅದು, ಖಾರ, ಇದು ಪುಡಿ ಖಾರನ ಯೂಸ್ ಮಾಡ್ತಿದ್ದೀನಿ, ಅರ್ಶಿನ ಪುಡಿ, ಜೀರಿಗೆ ಸ್ವಲ್ಪ, ಎಣ್ಣೆನ ಬಿಸಿ ಮಾಡ್ಕೋತಾ ಇದ್ದೀನಿ, ಒಂದು ಎರಡು ಸ್ಪೂನ್ ಆಗುವಷ್ಟು. ಹಿಟ್ಟನ್ನು ಮೊದಲಿಗೆ ನಾನು ಜರಡಿ ಹಿಡ್ಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ನಡೆಯುತ್ತೆ, ಇದು ಕಡಲೆಬೇಳೆ ಹಿಟ್ಟನ್ನ ಮಾಡ್ಕೋಬೇಕು, ಇಲ್ಲಾಂದರೆ ಕಡಲೆಬೇಳೆ ಏನಾದರೂ ಸ್ವಲ್ಪ ಬಂದರೆ ಚೆನ್ನಾಗಿ ಬರೋಲ್ಲ. ಇದಕ್ಕೆ ಮೆಜರ್ಮೆಂಟ್ ಅಂತ ಏನೂ ಇಲ್ಲ, ನಿಮ್ಮ ಮನೆಯವ್ರ ಕ್ವಾಂಟಿಟಿ ಮೇಲೆ ನೀವು ಇದನ್ನು ಹಿಟ್ಟನ್ನು ಮೆಜರ್ಮೆಂಟಲ್ಲಿ ತೊಗೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಇದು ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಜಮೀನದ್ದು ಇದು ಸ್ವಲ್ಪ ಕಪ್ಪು ಇದೆ. ಹಾಗೆ ಜೀರಿಗೆ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಜೀರಿಗೆ ಅರಿಶಿನ ಪುಡಿ. ಇದೆಲ್ಲ ಸೇರಿಸಿದ ಮೇಲೆ ಇದನ್ನು ನೀಟಾಗಿ ಕಲಿಸ್ಕೋಬೇಕು ಒಂದ್ಸತಿ. ಇವಾಗ ಇದಕ್ಕೆ ಬಿಸಿ ಎಣ್ಣೆ ಕಾಯಿಸಿರೋದನ್ನ ಇದಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕಲಸ್ಕೊತಾ ಇದ್ದೀನಿ. ಇವಾಗ ಕಡಲೆಬೇಳೆ ಹಿಟ್ಟು ಇಲ್ಲಾಂದರೂ ಕೂಡ ಅದನ್ನು ಸ್ಕಿಪ್ ಮಾಡಿ ಪುಟಾಣಿನ ಗ್ರೈಂಡ್ ಮಾಡಿಕೊಂಡು ಇದಕ್ಕೆ ಪುಟಾಣಿ ಹಿಟ್ಟು, ಅಕ್ಕಿ ಹಿಟ್ಟು ಕೂಡ ಮಾಡಿ ಸೇರಿಸಿ ಕೂಡ ಮಾಡ್ಕೋಬೋದು. ಇವಾಗ ಖಾರ ಸೇರಿಸ್ಕೊತಾ ಇದ್ದೀನಿ. ಖಾರ ಹಾಕಿದ ಮೇಲೆ ಸ್ವಲ್ಪನೂ ಗಂಟು ಬರದಿರೋ ಹಾಗೆ ನೀಟಾಗಿ ಕಲಿಸ್ಕೋಬೇಕು. ಅದೇನಾದರೂ ನಾವು ಹಂಗೆ ನೀರು ಹಾಕಿ ನಾದ್ಕೊಂಡ್ರೆ ಸ್ವಲ್ಪ ಗಂಟು ಏನಾದರೂ ಹಿಟ್ಟಲ್ಲಿ ಉಳ್ಕೊಂಬಿಟ್ರೆ ಒಂದೇ ಸತಿ ತಿನ್ನೋ ತಕ್ಷಣವೇ ಖಾರ ಬಂದುಬಿಡುತ್ತೆ. ಇವಾಗ ಇದಾಗಿದೆ. ಇದಕ್ಕೆ ನಾನು ನೀರು ಸೇರಿಸ್ಕೊಂಡು ಗಟ್ಟಿ ಥರನೇ ನಾದ್ಕೋಬೇಕು. ಯಾಕಂದರೆ ನಾನು ತುಂಬ ಕ್ವಾಂಟಿಟಿ ಮೇಲೆ ತೊಗೊಂಡ್ರೆ ನಾವು ಹೇಗೆ ಮಾಡ್ತೀವೋ ಆಗ ಹಿಟ್ಟೆಲ್ಲ ತುಂಬ ತೆಳುವಾಗ್ತಾ ಬರುತ್ತೆ. ಸ್ವಲ್ಪ ನೋಡಿಕೊಂಡು ಗಟ್ಟಿ ಥರನೇ ನಾದ್ಕೊಳ್ಳಿ.
ಇವಾಗ ಇಷ್ಟು ಹದ ಇದ್ದರೆ ಸಾಕು. ಇವಾಗ ಚಿಕ್ಕದಾಗಿ ಉಳ್ಳೆ ಮಾಡಿಕೊಂಡು ಚಕ್ಲಿಗೆ ಹಾಕ್ಕೋತಾ ಇದ್ದೀನಿ. ಇವಾಗ ಪಾತ್ರೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅದು ಎಣ್ಣೆ ಕರಿಯೋಷ್ಟು ನಾವು ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡಬೇಕು. ಅದು ಬಿಸಿ ಆಗೋವರೆಗೂ ನಾನಿಲ್ಲಿ ಚಕ್ಲಿನ ರೌಂಡ್ ಶೇಪಲ್ಲಿ ಹಾಕ್ತೀನಿ. ಹಿಟ್ಟು ಕರೆಕ್ಟಾಗಿ ಹದವಾಗಿ ಬಂದರೆ ಚಕ್ಲಿ ಒತ್ತಿದ ಮೇಲೆ ಕೈಯಲ್ಲಿ ಹಿಡ್ಕೊಂಡ್ರು ಕೂಡ ಬೀಳಲ್ಲ, ಹಾಗೆ ಎಣ್ಣೆಯಲ್ಲಿ ಬಿಟ್ಟರು ಕೂಡ ಬಿಡಿ ಆಗಲ್ಲ. ಕರೆಕ್ಟಾಗಿ ರೌಂಡ್ ಶೇಪಲ್ಲೇ ಕರಿಯುತ್ತೆ. ನಾನು ಇದೇ ಥರ ರೌಂಡ್ ಶೇಪಲ್ಲಿ ಎಲ್ಲ ಮಾಡಿಬಿಟ್ಟು ಒಂದೇ ಸತಿ ಒಂದಷ್ಟು ಕರಿಯೋಕೆ ಮಾಡಿಬಿಟ್ಟು ಮತ್ತೆ ತಿರ್ಗಾ ಮಾಡ್ಕೋತೀನಿ. ಇದು ಗೋಲ್ಡನ್ ಕಲರ್ ಬರೋವರೆಗೂ ಕರೆದ್ರೆ ಸಾಕು. Thanks for watching friends.